ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಭಿವೃದ್ಧಿಯ ದೃಷ್ಟಿಯಿಂದ ಇನ್ನೂ ಕೂಡ ಪ್ರಧಾನಿಗಳು ಮನ್ ಕಿ ಬಾತ್ ಅಲ್ಲಿ ಮಾತಾಡಿದ್ದಾರೆ. ಆಡಳಿತಾತ್ಮಕ ಅನುಕೂಲಕ್ಕಾಗಿ ಅಭಿವೃದ್ಧಿ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಈಗಾಗಲೇ ನಾವು ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ರಾಷ್ಟ್ರಪತಿಗಳಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ, ಪ್ರಧಾನಿಗಳಿಗೆ ಪತ್ರವನ್ನು ಬರೆದಿದ್ದೇವೆ. ದಯಮಾಡಿ ನಾವು ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ, ಅವ್ರಿಗೊಂದು ಪತ್ರವನ್ನು ಕೂಡ ಕೊಟ್ಟಿದ್ದೇವೆ. ದಯವಿಟ್ಟು ತಾವು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನ ಕಳಿಸಬೇಕು ಅನ್ನುವಂಥದ್ದು ನಮ್ಮ ವಿನಂತಿ. ಇಲ್ಲಿ ನಾವು ಬೇರೆ ದೇಶಕ್ಕೆ ಹೋಗೋದಿಲ್ಲ, ಬೇರೆ ಭಾಷೆಯನ್ನು ಮಾತಾಡೋದಿಲ್ಲ, ಕನ್ನಡ ಅಭಿಮಾನವನ್ನು ಕಳೆದುಕೊಳ್ಳುವುದಿಲ್ಲ. ತಮಗೆ ಗೊತ್ತಿರಲಿ, ಕರ್ನಾಟಕ ಏಕೀಕರಣ ಆಗುವ ಸಂದರ್ಭದಲ್ಲಿ ಏಕೀಕರಣವನ್ನು ವಿರೋಧ ಮಾಡಿದವರು ದಕ್ಷಿಣ ಕರ್ನಾಟಕದವರು. ಆ ಭಾಗ ಆವಾಗ ಕರ್ನಾಟಕದ ನಕ್ಷೆಯನ್ನು ನೀವು ನೋಡಿದಾಗ ಮಧ್ಯವರ್ತಿ ಸ್ಥಳ ಆಗ್ಬೇಕಾದದ್ದು davanagere ರಾಜಧಾನಿ ಆಗ್ಬೇಕು ಅಂತ ತಿಳ್ಕೊಂಡು ನಮ್ಮ ಭಾಗದ ಜನರು, ಸಾಹಿತಿಗಳು, ಬುದ್ಧಿಜೀವಿಗಳು ಆಗ್ರಹ ಮಾಡಿದ್ರು ಕೂಡ ಅವರು ತಮ್ಮ ಅನುಕೂಲಕ್ಕಾಗಿ ಸ್ವಾರ್ಥ ದೃಷ್ಟಿಯಿಂದ ಬೆಂಗಳೂರಿನ ರಾಜಧಾನಿಯನ್ನಾಗಿ ಮಾಡಿದರು. ಮೊದಲು ಈ ನಾಡಿಗೆ ಕರ್ನಾಟಕ ಅಂತ ಕರೀಲೇ ಇಲ್ಲ, ಮೈಸೂರು ರಾಜ್ಯ ಅಂತಾನೆ ಕರೆದ್ರು. ಹದಿಮೂರು ವರ್ಷಗಳ ಕಾಲ ಈ ರಾಜ್ಯವನ್ನ ಮೈಸೂರು ರಾಜ್ಯ ಅಂತಾನೆ ಕರೆದ್ರು. ನಮ್ಮ ಭಾಗದ ಕನ್ನಡ ಪ್ರಿಯರು, ಅಭಿಮಾನಿಗಳು ನಾವು ಒತ್ತಾಯಕ್ಕೆ ಮಣಿದು ಹೋರಾಟವನ್ನು ಮಾಡಿದಾಗ ಕರ್ನಾಟಕ ಅಂತ ಹೆಸರಿಟ್ರು. ಅಂದ್ರೆ ಈ ನಾಡಿಗೆ ಕರ್ನಾಟಕ ರಾಜ್ಯ ಅಂತ ಹೆಸರಿಡುವಂತದ್ದಕ್ಕೂ ಕೂಡ ನಾವು ಹೋರಾಟವನ್ನು ಮಾಡಬೇಕಾಯ್ತು. ಈ ಭಾಗಕ್ಕೆ ಒಂದು ದವಾಖಾನೆ ಬರ್ಬೇಕಂದ್ರೂ ಹೋರಾಟ ಮಾಡಬೇಕು, ಈ ಭಾಗಕ್ಕೆ ಒಂದು ನೀರಾವರಿ ಯೋಜನೆ ಪೂರ್ಣ ಆಗ್ಬೇಕಂದ್ರೂ ಹೋರಾಟ ಮಾಡಬೇಕು, ಈ ಭಾಗದ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ಬೇಕಂದ್ರೆ ಹೋರಾಟ ಮಾಡಬೇಕು, ಈ ಭಾಗದ ಮಹಿಳೆಯರಿಗೆ ಹೆರಿಗೆ ಆಸ್ಪತ್ರೆಗಳು ಬೇಕಂದ್ರೆ ಹೋರಾಟ ಮಾಡಬೇಕು, ಎಲ್ಲದಕ್ಕೂ ಹೋರಾಟ ಮಾಡಬೇಕು. ಎಲ್ಲದಕ್ಕೂ ನಾವು ಭಿಕ್ಷೆ ಕೇಳಬೇಕು ಅಂತಂದ್ರ ಈ ರಾಜ್ಯಕ್ಕೆ ನಮ್ದೇನು ಕಾಣಿಕೆ ಇಲ್ಲ. ಈ ರಾಜ್ಯವನ್ನ ಏಕೀಕರಣ ಮಾಡಲಿಕ್ಕೆ ಹೋರಾಟ ಮಾಡಿದವರು ನಾವು, ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿದವರು ನಾವು. ನೀವು ವಿಚಾರ ಮಾಡ್ರಿ, ಬೆಂಗಳೂರು ಮೈಸೂರು ಕಡೆ, ವಿಶೇಷವಾಗಿ ದಕ್ಷಿಣ ಭಾಗದ ಕಡೆ ಎಲ್ಲೂ ಕೂಡ ಕರ್ನಾಟಕ ಅನ್ನುವ ಹೆಸರಿನ ಸಂಘ ಸಂಸ್ಥೆಗಳಿಲ್ಲ, ಕರ್ನಾಟಕ ಅನ್ನುವ ಹೆಸರಿನ ಸಂಘ ಸಂಸ್ಥೆಗಳಿಲ್ಲ, ಶಾಲಾ ಕಾಲೇಜುಗಳಿಲ್ಲ. ನಮ್ಮ ಭಾಗಕ್ಕೆ ಬರ್ರಿ, ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ, ಕನ್ನಡ ವಿಶ್ವವಿದ್ಯಾಲಯ, ಈ ಭಾಗದ ಈ ಭಾಗದ ಆಸ್ಥೆಯನ್ನ, ಕನ್ನಡತನವನ್ನ ನಾವು ಗುರುತಿಸಿ ಬೆಳೆಸಿದವರು ನಾವು. ಯಾಕೆ ನಮಗೆ ಅನ್ಯಾಯ ಮಾಡ್ತೀರಿ, ಯಾಕೆ ತಾರತಮ್ಯ ಮಾಡ್ತೀರಿ? ನಿಮಗೆ ಮನಸ್ಸಿಗೆ ನೋವು ಆಗುದಿಲ್ಲ ಅಂತಂದ್ರೆ ಮಾಧ್ಯಮ ಮಿತ್ರರಿಗೆ ನಾನು ವಿಷಯವನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ರಾಜ್ಯೋತ್ಸವದ ಎಪ್ಪತ್ತು ಜನರ ಪ್ರಶಸ್ತಿಯನ್ನ ಬಿಡುಗಡೆಗೊಳಿಸಿದ್ದಾರೆ. ಸರ್, ತಾವು ಗಮನಿಸಬೇಕು ದಯವಿಟ್ಟು. ಈ ಎಪ್ಪತ್ತು ಜನರಲ್ಲಿ ಉತ್ತರ ಕರ್ನಾಟಕದವರು ಕೇವಲ ಇಪ್ಪತ್ನಾಲ್ಕು ಜನರು. ಎಪ್ಪತ್ತು ಜನರಲ್ಲಿ ಉತ್ತರ ಕರ್ನಾಟಕದವರು ಕೇವಲ ಇಪ್ಪತ್ನಾಲ್ಕು ಜನರು. ಅಂದ್ರೆ ನಮಗೆ ಸಮಾನತೆ ಇಲ್ಲ.
ಇನ್ನು ಮಾಧ್ಯಮ ಕ್ಷೇತ್ರಕ್ಕೆ ಬರುವುದಾದರೆ ಮಾಧ್ಯಮ ಕ್ಷೇತ್ರಕ್ಕೆ ಬರುವುದಾದರೆ ಮಾಧ್ಯಮ ಕ್ಷೇತ್ರದಲ್ಲಿ ನಾಲ್ಕು ಪ್ರಶಸ್ತಿಗಳನ್ನ ಘೋಷಣೆ ಮಾಡಿದ್ದಾರೆ ಸರ್ಕಾರ. ರಾಜ್ಯೋತ್ಸವ ಪ್ರಶಸ್ತಿಯನ್ನ ಶ್ರೀ ಕೆ ಸುಬ್ರಹ್ಮಣ್ಯ ಬೆಂಗಳೂರು, ಶ್ರೀ ಅಂಶಿ ಪ್ರಸನ್ನಕುಮಾರ್ ಮೈಸೂರು, ಶ್ರೀ ಬಿ ಎಂ ಹನೀಫ್ ದಕ್ಷಿಣ ಕನ್ನಡ, ಶ್ರೀ ಎಂ ಸಿದ್ದರಾಜು ಮಂಡ್ಯ. ಒಬ್ಬರ ಉತ್ತರ ಕರ್ನಾಟಕದವರು ನೋಡ್ರಿ ಇದ್ರಾಗ. ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ನಮಗೆ ತಾರತಮ್ಯ ಆಗಿದೆ.
ರಾಜ್ಯೋತ್ಸವ ಬರೀ ಇಪ್ಪತ್ತ ಹೌದು.
ಎಲ್ಲ ಅಲ್ಲಿಯ ಸುದ್ದಿಗಳನ್ನೇ ಪ್ರಸಾರ ಮಾಡ್ತಾರ
ರಾಜ್ಯೋತ್ಸವ ಮೂವತ್ನಾಲ್ಕು ಬಂದವ.
ಸರ್.
ಉತ್ತರ ಕರ್ನಾಟಕ ಎಷ್ಟು?
ಇಪ್ಪತ್ನಾಲ್ಕು, ಕೇವಲ ಇಪ್ಪತ್ನಾಲ್ಕು. ಒಂದೂ ಕೂಡ ಉತ್ತರ ಕರ್ನಾಟಕ ಭಾಗದ ಮಾಧ್ಯಮ ಮಿತ್ರರಿಗೆ ಪ್ರಶಸ್ತಿಗಳಿಲ್ಲ. ಅಲ್ಲೊಂದು ಸಣ್ಣ ಸುದ್ದಿಯನ್ನ ಇಡೀ ರಾಜ್ಯಾದ್ಯಂತ ರಾಜ್ಯವ್ಯಾಪಿ ಸುದ್ದಿಯನ್ನು ಮಾಡ್ತೀರಿ. ಈ ಭಾಗದ ರೈತರು ತಮ್ಮ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆಗೆ ಹೋರಾಟ ಮಾಡ್ತಾ ಇದ್ದಾರೆ, ರಸ್ತೆ ತಡೆ ಮಾಡ್ತಾ ಇದ್ದಾರೆ, ರಸ್ತೆ ರೋಕೋ ಮಾಡ್ತಾ ಇದ್ದಾರೆ, ರಸ್ತೆಯೊಳಗಡೆ ಕುಂತು ಊಟ ಮಾಡಕತ್ತಾರ, ಅಲ್ಲೇ ಮಲ್ಕೊಳಕತ್ತಾರ, ಹೋರಾಟವನ್ನು ಮಾಡಕತ್ತರು ಕೂಡ ಸರ್ಕಾರಗಳೇ ಎಚ್ಚೆತ್ತುಕೊಂಡು ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಇವತ್ತು ಬಾಗಲಕೋಟೆ ಜಿಲ್ಲೆಯ ಗುರ್ಲಾಪುರದಲ್ಲಿ, ಬೆಳಗಾವಿ ಜಿಲ್ಲೆಯ ಭಾಗದಲ್ಲಿ, ಬಾಗಲಕೋಟೆ, ಬೀಳಗಿ, ಮುಧೋಳಗಳಲ್ಲಿ ಎಲ್ಲ ಕಡೆ ಕೂಡ ಕಬ್ಬು ಬೆಳೆಗಾರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಬಗ್ಗೆ ನಿಮಗೆ ನಿರ್ಲಕ್ಷ್ಯ. ನಿಮ್ಮ ಭಾಗಕ್ಕೆ ಮಳೆ ಹಾನಿಯಾದ್ರ, ಬೆಳೆ ಹಾನಿಯಾದ್ರ ಇಲ್ಲೊಂದು ಪರಿಹಾರವನ್ನು ಕೊಡ್ತೀರಿ, ಉತ್ತರ ಕರ್ನಾಟಕದೊಳಗೊಂದು ಪರಿಹಾರವನ್ನು ಕೊಡ್ತೀರಿ. ಎರಡ್ ಸಾವಿರದ ಹತ್ತೊಂಬತ್ತರ ಒಂದು ನಿದರ್ಶನವನ್ನ ಹೇಳೋದಾದ್ರೆ, ಮಂಡ್ಯದಲ್ಲಿ ಬಿದ್ದಂತ ಮನೆಗಳಿಗೆ ಒಂಬತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದಂತ ಸರ್ಕಾರ ಉತ್ತರ ಕರ್ನಾಟಕ ಭಾಗದೊಳಗೆ ಮೂರುವರೆ ಲಕ್ಷ ರೂಪಾಯಿ ಘೋಷಣೆಯನ್ನು ಮಾಡಿದ್ರು ಸರ್. ಅವಾಗ ನಾವು ಸ್ವತಃ ನಾನೇ ಉಪವಾಸ ಕುಂತೆ. ಎಂಟನೇ ದಿನಕ್ಕೆ ಬಾಗಲಕೋಟೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಬಂದ್ರು. ರಾತ್ರಿ ಒಂಬತ್ತುವರೆ ಆಗಿತ್ತು. ಇಲ್ಲ, ನಿಮ್ಮ ಸಮಸ್ಯೆಗಳನ್ನ ಕೇಳಿದ್ರು. ಅಲ್ಲಿ ಒಂಬತ್ತು ಲಕ್ಷ ಘೋಷಣೆ ಮಾಡಿರಿ, ನಮ್ಮ ಮನೆಗಳ ಹಾನಿಯಾದ್ರ ಮನೆ ಕಟ್ಕೊಳ್ಳಿಕ್ಕೆ ಕೇವಲ ಮೂರುವರೆ ಲಕ್ಷ ಘೋಷಣೆ ಮಾಡಿರಿ, ಯಾಕೆ ಈ ತಾರತಮ್ಯ ಅಂತ ಕೇಳಿದಾಗ ಅವರು ಆವಾಗ ಅವರಿಗೆ ಸತ್ಯ ಮನವರಿಕೆಯಾಗಿ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನ ಘೋಷಣೆ ಮಾಡಿದ್ರು. ಅದು ಕೂಡ ಸಮಾನತೆ ಬರಲಿಲ್ಲ. ಆದರೂ ಕೂಡ ತಕ್ಕ ಮಟ್ಟಿಗೆ, ಅಂದ್ರೆ ನಾವು ಪ್ರತಿಯೊಂದಕ್ಕೂ ಹೋರಾಟವನ್ನು ಮಾಡಬೇಕು. ಮೂಲಭೂತ ಸೌಲಭ್ಯಗಳನ್ನು ಪಡೀಲಿಕ್ಕೂ ನಾವು ಹೋರಾಟ ಮಾಡಬೇಕು ಅಂತಂದ್ರೆ ಇದು ಎಂಥ ಕರ್ಮ ನಮ್ದು. ನಾವು ಬಹಳಷ್ಟು ಸುಖಿ ಬದುಕನ್ನು ಬದುಕಲಿಕ್ಕೆ, ಬಹಳಷ್ಟು ಐಷಾರಾಮಿ ಜೀವನವನ್ನು ಬದುಕಲಿಕ್ಕೆ ಕೇಳ್ತಾ ಇಲ್ಲ. ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಕೂಡ ನಾವು ಹೋರಾಟ ಮಾಡೋದಾದ್ರೆ, ಭಿಕ್ಷೆಯನ್ನು ಬಿಡೋದಾದ್ರೆ ನಾವು ಈ ರಾಜ್ಯದೊಳಗೆ ಇದ್ದೇನು ಉಪಯೋಗ?
ಕೇವಲ ಅಖಂಡತೆ ಇದ್ರೆ ಏನು ಉಪಯೋಗ? ಸಮಾನತೆ ಇದ್ರೆ ಅದು ಉಪಯೋಗ. ಸಮಾನತೆ ಇರ್ಲಾರಂತ, ಸಮಗ್ರ ಅಭಿವೃದ್ಧಿ ಇರ್ಲಾರಂತ ಅಖಂಡತೆ ನಮಗೆ ಬೇಡ. ಅಷ್ಟಕ್ಕೂ ನಾವು ಕನ್ನಡ ಭಾಷೆಯನ್ನೇ ಮಾತಾಡ್ತೀವಿ, ಭಾರತ ದೇಶದೊಳಗನೆ ಇರ್ತೀವಿ. ಆ ಕಾರಣಕ್ಕಾಗಿ ನಮಗೆ ಒಂದು ಮತ್ತೊಂದು ಕನ್ನಡ ನಾಡನ್ನ, ಸ್ವಾಭಿಮಾನಿ ಸಮೃದ್ಧ ಕರ್ನಾಟಕವನ್ನ ನಿರ್ಮಾಣ ಮಾಡ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಿಳ್ಕೊಂಡು ವಿನಂತಿ. ನಮ್ಮಲ್ಲಿ ಏನಿಲ್ಲ ಹೇಳಿ ಕೆಲವರು ಮಾತಾಡಿದ್ರು, ಉತ್ತರ ಕರ್ನಾಟಕ ಸಪರೇಟ್ ಆದ್ರ ನಿಮ್ಗ ಉಣ್ಣಾಕ ಕೂಳಿಲ್ಲ, ಕುಡಿಯಾಕ ನೀರಿಲ್ಲ ಅನ್ನುವಂತ ಮಾತನ್ನು ಮಾತಾಡಿದ್ರು. ದಯವಿಟ್ಟು ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ. ನಮ್ಮ ಶ್ರೀಯುತ ಎಸ್ ಎಂ ಜಾಮದಾರ್ ಅವರು, ಎಸ್ ಎಂ ಜಾಮದಾರ್ ಅವರು ತಾರತಮ್ಯ ಅನ್ನುವಂತ ಒಂದು ಪುಸ್ತಕ ಬರ್ದಾರ ಸರ್. ಆ ಪುಸ್ತಕದ ಪ್ರತಿಯನ್ನು ನಾನು ಎರಡ್ ಸಾವಿರದ ಹದಿನಾರಲ್ಲಿ ಬಂದಾಗ ತಮ್ಮ ಮಾಧ್ಯಮ ಮಿತ್ರರಿಗೆ ಕೆಲವರಿಗೆ ಕೊಟ್ಟಿನಿ. ಅದ್ರೊಳಗೆ ಹೇಳ್ತಾರ ಅವರು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಆಗಿರುವಂತಹ ಅನ್ಯಾಯ ತಾರತಮ್ಯ ಮಾಡ್ತಾ ಇದ್ದವ್ರೆ. ನಮ್ಮ ಶಾಲೆಗಳು ಎಷ್ಟದವ, ಅಲ್ಲಿ ಎಷ್ಟದವ, ಇಲ್ಲಿ ಆರೋಗ್ಯ ಕೇಂದ್ರಗಳು ಎಷ್ಟದವ, ಅಲ್ಲಿ ಎಷ್ಟದವ, ಬ್ಯಾಂಕ್ ಸೆಕ್ಟರ್ ಇಲ್ಲಿ.